ರಾಜಕೀಯಕ್ಕೆ ಯಾಕೆ ಬರಬಾರ್ದು ಅಂತ ಇವ್ರು ಸುದ್ದಿ ಎಬ್ಬಿಸಿದ್ರ ಅಂದ್ರೆ ಇವ್ರು ಬ್ಯಾಳೆ ಬೇಯೋದಿಲ್ಲ ಇನ್ನು ಮುಂದೆ ಅಂತ ಹೇಳಿ. ಭ್ರಷ್ಟರು, ಇಂತಹ ಸ್ವಾರ್ಥಿಗಳು, ಇಂತಹ ನಾಯಕರಿಗೆ ಉಳಿಗಾಲ ಇಲ್ಲ ಅಂತ ನಮಗೆ ಜಗದೀಶ್ ಶೆಟ್ಟರು ಫೋನ್ ಮಾಡಿದ್ದಾರೆ, ಯಡಿಯೂರಪ್ಪನವರು ಫೋನ್ ಮಾಡಿದ್ದಾರೆ, ವಿಜಯೇಂದ್ರ ಅವರು ಫೋನ್ ಮಾಡಿದ್ದಾರೆ.
ಧಾರವಾಡ ಕ್ಷೇತ್ರದ ಜನತೆಗೆ ನೆಮ್ಮದಿ ಸಿಗಬೇಕು ಅಂದರೆ ಜೋಶಿ ಅವರನ್ನು ಬಿಟ್ಟು ಬೇರೆಯವರಿಗೆ ಟಿಕೆಟ್ ಕೊಡಿ, ನಮಗೆ ರಾಜಕೀಯ ಬೇಡ, ಹೋರಾಟವೂ ಬೇಡ ಅನ್ನೋ ಮಾತನ್ನು ಬಿಜೆಪಿ ಪಕ್ಷದ ಎಲ್ಲ ನಾಯಕರಿಗೆ ನಾನು ಮನವರಿಕೆ ಮಾಡಿದ್ದೆ. ಆದರೆ ಬಿಜೆಪಿಯವರು ನಮಗೆ ಜೋಶಿ ಅನಿವಾರ್ಯ ಅಂತ ಹೇಳಿದರೆ ನನಗೆ ಮತದಾರರ ನೆಮ್ಮದಿ ಅನಿವಾರ್ಯ ಅನ್ನೋ ಮಾತನ್ನು ಹೇಳಿದ್ದೆ ಅಂತಾರೆ ದಿಂಗಾಲೇಶ್ವರ ಶ್ರೀಗಳು.
ನಮಗೆ ಜಗದೀಶ್ ಶೆಟ್ಟರು ಫೋನ್ ಮಾಡಿದ್ದಾರೆ, ಯಡಿಯೂರಪ್ಪನವರು ಫೋನ್ ಮಾಡಿದ್ದಾರೆ, ವಿಜಯೇಂದ್ರ ಅವರು ಫೋನ್ ಮಾಡಿದ್ದಾರೆ. ನಮ್ಮ ಇವರು ಈರಣ್ಣ ಕಡಾಡಿ ಅಂತಕ್ಕಂತ ರಾಜ್ಯಸಭಾ ಸದಸ್ಯರು ಬಂದು ನಮ್ಮ ಹತ್ರ ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ಇತರೆ ನಾಯಕರುಗಳು ಸಾಕಷ್ಟು ಜನ ಫೋನ್ ಮಾಡಿದ್ದಾರೆ. ಆದ್ರೆ ನಾವು ಹೇಳಿದ್ದಿಷ್ಟ, ಈ ನಾಡಿನ ಮತದಾರನಿಗೆ ನೆಮ್ಮದಿ ಸಿಗಬೇಕಾಗಿತ್ತಂದ್ರ ಜೋಶಿ ಅವ್ರನ್ನ ಬಿಟ್ಟು ಬೇರೆದವರಿಗೆ ಟಿಕೆಟ್ ಕೊಡ್ರಿ, ನಮಗ ರಾಜಕಾರಣನೂ ಬೇಡ, ನಮಗ್ ಹೋರಾಟನೂ ಬೇಡ ಅಂತ ಹೇಳಿದ್ವಿ. ಇಲ್ಲ, ನಮಗ್ ಜೋಶಿನೇ ಅನಿವಾರ್ಯ ಅಂತ ಅವ್ರು ಅಂದ್ರು. ಅದಕ್ಕೆ ನಾ ಏನಂದೆ ಅಂತಂದ್ರೆ ನಮಗ್ ಮತದಾರನ ನೆಮ್ಮದಿ ಅನಿವಾರ್ಯ ಅಂತ ನಾನು ಅಂದಿದ್ದೀನಿ ಅಷ್ಟೇ.
ಮಾರ್ಗದರ್ಶನ ನೀಡೋರಿಗೆ ರಾಜಕೀಯದ ಅನುಭವ ಬೇಕಿಲ್ಲ. ಎಷ್ಟೋ ರಾಜಕೀಯ ಪಕ್ಷಗಳಿಗೆ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ನಾವು ಮಾರ್ಗದರ್ಶಕರಾಗಿದ್ದೇವೆ. ದಾರಿ ತಪ್ಪಿದ್ದಲ್ಲಿ ನಾವೇ ಅವರಿಗೆ ಮಾರ್ಗದರ್ಶನ ನೀಡಿದ್ದೇವೆ, ಬುದ್ಧಿವಾದವನ್ನು ಹೇಳಿದ್ದೇವೆ. ಬುದ್ಧಿವಾದವನ್ನು ಕೇಳಿಲ್ಲದವರಿಗೆ ಸೋಲಿಸುವ ಪ್ರಯತ್ನವನ್ನು ಕೂಡ ಮಾಡಿದ್ದೇನೆ ಎಂದು ಹೇಳಿದ್ದಾರೆ.
ಯಾರು ನಮಗೆ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ನಾವೇ ಸಾಕಷ್ಟು ಜನ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದೀವಿ. ಬಿಜೆಪಿ ಒಳಗಿನವ್ರಿಗೂ ನಾವು ಮಾರ್ಗದರ್ಶಕರಾದೀವಿ, ಕಾಂಗ್ರೆಸ್ನೊಳಗಿದ್ದವ್ರಿಗೂ ಮಾರ್ಗದರ್ಶಕರಾದೀವಿ. ನಿಮ್ಗೆ ಅಷ್ಟೇ ಗೊತ್ತಿರಲಿ, ಜೆಡಿಎಸ್ ನಾಯಕರಿಗೂ ಕೂಡ ಎಷ್ಟೋ ಸಾರಿ ನಾವು ಮಾರ್ಗದರ್ಶನ ಮಾಡಿದೀವಿ. ನಿಮಗದು ಗೊತ್ತಿಲ್ಲ ಬಹುಸಂಖ್ಯಾತರಿಗೆ, ನನಗ್ ಗೊತ್ತು. ನಾನು ಒಂದೊಂದು ತಾಸು ದೊಡ್ಡ ದೊಡ್ಡ ನಾಯಕರಿಗೆ ಕುಂದ್ರಿಸಿಕೊಂಡಿದ್ದು ಪದ್ಧತಿ ಅಲ್ಲ ಅಂತ ಹೇಳುವ ಒಂದು ಪ್ರಯತ್ನವನ್ನ ಮಾಡಿದ್ದೇನೆ. ಎಷ್ಟೋ ಜನ ಅಂದ್ರು, ಇವ್ರಿದ್ರಿಗೆ ಕುಂತು ಮಾತಾಡಕ್ಕೆ ಎಲ್ಲರೂ ಹೆದರ್ತಾರ ಸ್ವಾಮೀಜಿ, ಇಷ್ಟು ನೇರವಾಗಿ ನೀವು ಇವರಿಗೆ ಬುದ್ಧಿವಾದ ಹೇಳ್ತಿರ್ಲ ಅಂತಂದ್ರು. ನನ್ಗೆ ಯಾವ ಆಸೆನೇ ಇಲ್ಲ ಅಂತಂದ ಮೇಲೆ ಸತ್ಯ ಹೇಳಕ್ ನನ್ಗೇನ್ ಹೋಗೈತಿ ಅಂತ ಹೇಳಿ ನಾ ಎಷ್ಟೋ ಸಾರಿ ಎಷ್ಟೋ ನಾಯಕರಿಗೆ ಬುದ್ಧಿವಾದ ಹೇಳಿದೀನಿ. ಯಾವ ನಾಯಕರು ಬುದ್ಧಿವಾದಕ್ಕೆ ಬಗ್ಗಿಲ್ಲ ಅವ್ರನ್ನ ಸೋಲಿಸಿ ತೋರಿಸುವಂತ ಪ್ರಯತ್ನವನ್ನು ಕೂಡ ನಾ ಮಾಡಿದ್ದೀನಿ. ಅಂತಹ ಉದಾಹರಣೆಗಳು ನನ್ನ ಭಕ್ತರಿಗೆ ಚೆನ್ನಾಗಿ ಗೊತ್ತದಾವ.
ಕುಂದಗೋಳ ಪಟ್ಟಣದಲ್ಲಿ ಜರುಗಿದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಯಾರೇನೇ ಹೇಳಲಿ, ಎಷ್ಟೇ ಒತ್ತಡ ತರಲಿ, ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದೇನೆ ಎಂದು ಸ್ಪಷ್ಟಪಡಿಸಿದರು. ನನ್ನ ವಿರುದ್ಧ ಮಾತನಾಡಿದವರು, ಮಾತನಾಡುವವರು ಖಂಡಿತ ಶ್ರೀಮಠದ ಭಕ್ತರಲ್ಲ, ಅವರು ಜೋಶಿ ಭಕ್ತರು ಎಂಬುದಲ್ಲಿ ಎರಡು ಮಾತಿಲ್ಲ. ಶಕ್ತಿ ಪ್ರದರ್ಶನ ಮಾಡುವುದಿಲ್ಲ, ಇಲ್ಲಿ ಆದರ್ಶ ಪ್ರಧಾನ ಎಂಬುದನ್ನು ವಿರೋಧಿಗಳು ಅರಿಯಬೇಕು ಎಂದರು. ಪ್ರಾರಂಭದಲ್ಲಿ ದುಸ್ಸಾಹಸ ಎನ್ನಬಾರದು. ಸೈಕಲ್ ಮೇಲೆ ಹಾನಗಲ್ ತಾಲೂಕಿಗೆ ಹೋದಾಗ ದೇವಸ್ಥಾನದಲ್ಲಿ ಚಾಪೆ ಹಾಸುವವರು ಇರಲಿಲ್ಲ. ಸದ್ಯ ಸಸಿ ಇದೆ, ದೊಡ್ಡ ಮರವಾಗುವುದರಲ್ಲಿ ಸಂದೇಹವೇ ಇಲ್ಲ ಎಂದು ಮಾಜಿ ಮುಖ್ಯಮಂತ್ರಿ BS Yediyurappa ಹೆಸರು ಪ್ರಸ್ತಾಪಿಸದೆ ತಿರುಗೇಟನ್ನು ನೀಡಿದ್ದಾರೆ.
ಲಿಂಗಾಯತ ನಾಯಕರನ್ನ ತುಳಿಯುವ ಕೆಲಸವನ್ನ ಪ್ರಹ್ಲಾದ್ ಜೋಶಿ ಮಾಡಿದ್ದಾರೆ. ಇನ್ನುಳಿದ ಸಮಾಜದವರನ್ನ ಸಹ ತಮ್ಮ ಪ್ರಭಾವ ಬಳಸಿ ನಾಶ ಮಾಡಲು ಹೊರಟಿದ್ದಾರೆ ಎಂದು ಆರೋಪಿಸಿದ ದಿಂಗಾಲೇಶ್ವರರು, ಯಾವ ಪಕ್ಷದ ಬೆಂಬಲವನ್ನು ಇಚ್ಛಿಸುವುದಿಲ್ಲ, ಮತದಾರರು ಮನಸ್ಸು ಮಾಡಿದರೆ 24 ಗಂಟೆಯಲ್ಲಿ ಬದಲು ಮಾಡಬಹುದಾಗಿದೆ ಎಂದರು.
ಇವ್ರೇನ್ ಎಲ್ಲಾ ಕಡೆಗೆ ಹೊಂಟಾರಲ್ಲ, ಗೆಲ್ಲುವ ಒಂದು ವಿಚಾರಕ್ಕಾಗಿ, ಸೋತಿಗೀತೆಯನ್ನು ಭಯಕ್ಕಾಗಿ ಇವರೆಲ್ಲಾ ಕಡೆಗೆ ಅಲದಾಡ್ತಾ ಇದ್ದಾರೆ. ಚುನಾವಣೆಗೆ ನಿಂತಾರ ಅಂತಂದ ಮೇಲೆ ಎಲ್ಲಾ ಲಿಂಗಾಯತ ಸಮಾಜ ದಿಂಗಾಲೇಶ್ವರ ಸ್ವಾಮಿಗಳ ಹಿಂದೆ, ಭಾವೈಕ್ಯತ ಸ್ವಾಮಿಗಳಿಂದ ಇರೋದ್ರಿಂದ ಎಲ್ಲಾ ಸಮಾಜಗಳು ದಿಂಗಾಲೇಶ್ವರ ಸ್ವಾಮಿಗಳ ಹಿಂದೆ ಹೋಗ್ಬಿಟ್ರೆ ಕೇಂದ್ರ ಸಚಿವರ ಹಿಂದೆ ಯಾರೂ ಇಲ್ದಂಗ ಆದೀತು, ಕೊನೆಗೆ ನಾವರ ಇರೋನು ಅಂತ ಹೇಳಿ ಬಹುಶಃ ಅವರೆಲ್ಲರೂ ಬಂದು ಅವ್ರ ಹಿಂದೆ ನಿಂತರು ಅಂತಕ್ಕಂಥ ಭಾವನೆ ನಮ್ಮದಾಗಿದೆ. ಅಲ್ಲೊಬ್ಬ ನಮ್ಮ ಯಜಮಾನರು ಏನ್ ಹೇಳಿದ್ರು ಅಂದ್ರ, ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ದುಸ್ಸಾಹಸಕ್ಕೆ ಕೈ ಹಾಕಿದ್ರು ಅಂತ ಒಂದು ಶಬ್ದವನ್ನ ಪ್ರಯೋಗ ಮಾಡಿದ್ರು. ಪ್ರಾರಂಭದ ಒಂದು ಸಾಹಸವನ್ನ ಅವರು ದುಸ್ಸಾಹಸ ಅಂತ ಅನ್ಕೋಬಾರದು. ಯಾಕಂದ್ರೆ 40 ವರ್ಷದ ಹಿಂದೆ ಅವರೇ ಇಂಥದ್ದೊಂದು ಸಾಹಸಕ್ಕೆ ಕೈ ಹಾಕಿದಾಗ, 40 ವರ್ಷದ ಹಿಂದೆ ಇಂಥದ್ದೊಂದು ಸಾಹಸಕ್ಕೆ ಕೈ ಹಾಕಿ ಸೈಕಲ್ ತಗೊಂಡು ಚುನಾವಣಾ ಪ್ರಚಾರಕ್ಕೆ ಹೋದಾಗ ಹಾನಗಲ್ ತಾಲೂಕ್ ಶಾಡ್ಗುಪ್ಪೆ ಅನ್ನೋ ಗ್ರಾಮದೊಳಗ ಊರಾಗಿನ ಜನ ಗುಡಿಯಾಗ ಒಂದ್ ಚಾಪೆ ಹಾಸ್ಲಿಲ್ಲ ಅಂತ. ನಾ ಹೇಳೋದು, ಯಾವ್ದೋ ಒಂದು ಹುಡುಗ ಬಂದತಿ, ಯಾವ್ದೋ ಪ್ರಚಾರ ಮಾಡಕ್ ಬಂದತಿ ಅಂತ, ಯಾವ್ದೋ ಪಕ್ಷ ಅಂತ, ಇಂಥ ಹುಡುಗರೆಲ್ಲ ಏನ್ ಪಕ್ಷ ಕಟ್ತಾವ ಅಂತ ಹೇಳಿ ಅಪಹಾಸ್ಯವನ್ನ ಮಾಡಿದ್ರು ಅಂತಕ್ಕಂಥದ್ದು. ಇದು ಆ ಊರಿನ ಜನ ಈಗೂ ಮಾತಾಡ್ತಾರೆ. ಅಂದ್ರೆ 40 ವರ್ಷದ ಹಿಂದೆ ಒಂದು ಪಕ್ಷದ ಪ್ರಚಾರಕ್ಕ, ಚುನಾವಣೆ ಪ್ರಚಾರಕ್ಕೆ ಹೋದ್ರೆ ಆ ಊರ್ಲಾಗ ಗುಡಿ ಮೇಲೆ ಕುಂತವ್ರು 4 ಜನ ಮಾತಾಡ್ಸೋಕ್ ಗತಿ ಇದ್ದಿಲ್ಲ ಅಂತಕ್ಕಂಥವ್ರು ಇವತ್ತು ಬಹಳ ಎತ್ತರದ ಮಟ್ಟಕ್ಕೆ ಬೆಳೆದ್ರು, ರಾಜ್ಯವನ್ನು ಎಷ್ಟೋ ಸಾರಿ ಆಳಿದ್ರು ಅನ್ನೋದಕ್ಕೆ ಕಾರಣ ಏನಂತಂದ್ರ, ಹೋರಾಟ ಯಾವಾಗ್ಲೂ ಸಸಿ ಸ್ವರೂಪದಲ್ಲಿರ್ತದೆ, ಬರುವ ದಿನಮಾನದಲ್ಲಿ ಅದು ಹೆಮ್ಮರವಾಗೇ ತೀರ್ತದೆ ಅಂತಕ್ಕಂಥದ್ದನ್ನ ನಾವ್ ಯಾವಾಗ್ಲೂ ಅರ್ಥ ಮಾಡ್ಕೋಬೇಕು.